ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಶರಭಂಗಾಶ್ರಮದಲ್ಲಿದ್ದ ಋಷಿಗಳೆಲ್ಲರೂ ರಾಮನಲ್ಲಿ ಮೊರೆಹೊಕ್ಕು ತಮಗುಂಟಾಗಿರುವ ರಾಕ್ಷಸ ಬಾಧೆಯನ್ನು ತಿಳಿಸಿದುದು. ರಾಮನು ಆ ರಾಕ್ಷಸರನ್ನು ಕೊಲ್ಲುವುದಾಗಿ ಅವರಿಗೆ ಅಭಯವನ್ನು ಕೊಟ್ಟುದುದು ಎಂಬ ಆರನೆಯ ಸರ್ಗಕ್ಕೆ ಸ್ವಾಗತ. ಶರಭಂಗನು ಬ್ರಹ್ಮಲೋಕಕ್ಕೆ ಹೋದ ಮೇಲೆ ಆ ಆಶ್ರಮದಲ್ಲಿದ್ದ ಇತರ ಮುನಿಜನರೆಲ್ಲರೂ ಒಂದಾಗಿ ಕಲೆತು ತೇಜಸ್ವಿಯಾದ ರಾಮನ ಬಳಿಗೆ ಬಂದರು. ಅವರಲ್ಲಿ ಕೆಲವರು ಬ್ರಹ್ಮನ ನಖದಿಂದ ಹುಟ್ಟಿದ ವೈಖಾನಸ ಕುಲಕ್ಕೆ ಸೇರಿದವರು, ಕೆಲವರು ಬ್ರಹ್ಮನ ರೋಮದಿಂದ ಹುಟ್ಟಿದ ವಾಲಖಿಲ್ಯ ಕುಲದವರು, ಮತ್ತೆ ಕೆಲವರು ತಮ್ಮ ದೇಹದ ಒಳಭಾಗವನ್ನು ನೀರಿನಿಂದ ತೊಳೆದು ಶುದ್ಧ ಮಾಡಬಲ್ಲ ಮಹಾಮಹಿಮೆಯುಳ್ಳವರು, ಕಿರಣಪಾನದಿಂದಲೇ ಪ್ರಾಣಧಾರಣೆಯನ್ನು ಮಾಡಿಕೊಂಡಿರುವವರು ಕೆಲವರು, ತಮ್ಮ ದೇಹದ ಕೊಬ್ಬನ್ನು ಅಡಗಿಸುವುದಕ್ಕಾಗಿ ಕಲ್ಲುಗಳಿಂದ ಮೈಯನ್ನು ಜಜ್ಜಿ ದೇಹದಂಡನೆಯನ್ನು ಮಾಡಿದವರು ಕೆಲವರು, ಎಲೆಗಳನ್ನು ತಿಂದು ಜೀವಿಸುತ್ತಿದ್ದವರು ಕೆಲವರು, ತಮ್ಮ ಹಲ್ಲಿನಿಂದಲೇ ಹೊಟ್ಟುಗಳನ್ನು ಸುಲಿದು ಒಳಗಿನ ಧಾನ್ಯವನ್ನು ತಿಂದು ದೇಹಯಾತ್ರೆಯನ್ನು ನಡೆಸುತ್ತಿದ್ದವರು ಕೆಲವರು, ಕಂಠ ಪರ್ಯಂತವಾಗಿ ಯಾವಾಗಲೂ ನೀರಿನಲ್ಲಿ ಮುಳುಗಿ ತಪಸ್ಸು ಮಾಡುತ್ತಿದ್ದವರು ಕೆಲವರು, ತಮ್ಮ ದೇಹವನ್ನೇ ತಮಗೆ ಹಾಸಿಗೆಯನ್ನಾಗಿ ಮಾಡಿಕೊಂಡು ಎದೆ, ಬೆನ್ನು, ಹೆಗಲು ಮುಂತಾದ ಅವಯವಗಳನ್ನೇ ದಿಂಬಾಗಿಸಿ ಅದರ ಮೇಲೆ ತಲೆಯನ್ನಿಟ್ಟುಕೊಂಡು ಮಲಗುತ್ತಿದ್ದವರು ಕೆಲವರು, ನಿದ್ರೆಯನ್ನೇ ನಿಶೇಷವಾಗಿ ಬಿಟ್ಟಿದ್ದವರು ಕೆಲವರು, ಜಲಭಕ್ಷಕರು ಕೆಲವರು, ವಾಯುಭಕ್ಷಕರು ಕೆಲವರು, ಉಷ್ಣ ಕಾಲಗಳಲ್ಲಿ ಪಂಚಾಗ್ನಿ ಮಧ್ಯದಲ್ಲಿಯೂ ಶೀತ ಕಾಲಗಳಲ್ಲಿ ಜಲಮಧ್ಯದಲ್ಲಿಯೂ ತಪಸ್ಸು ಮಾಡುವವರು ಕೆಲವರು, ತಮ್ಮ ಯೋಗ ಬಲದಿಂದ ನಿರಾಶ್ರಯರಾಗಿ ಅಂತರಾಳದಲ್ಲಿ ನಿಂತು ತಪಸ್ಸು ಮಾಡತಕ್ಕವರು ಕೆಲವರು, ನಿಶೇಷವಾಗಿ ಆಹಾರವನ್ನೇ ಬಿಟ್ಟು ನಿತ್ಯೋಪವಾಸದಿಂದ ಇರತಕ್ಕವರು ಕೆಲವರು, ಇಂದ್ರಿಯಗಳೆಲ್ಲವನ್ನು ಜಯಿಸಿದವರು ಕೆಲವರು, ಯಾವಾಗಲೂ ಒದ್ದೆ ಬಟ್ಟೆಯನ್ನುಟ್ಟು ತಮ್ಮ ನಿತ್ಯ ಕರ್ಮಗಳನ್ನು ನಡೆಸುತ್ತಿದ್ದವರು ಕೆಲವರು, ನೆಲದ ಮಣ್ಣಿನ ಮೇಲೆ ಮಲಗತಕ್ಕವರು ಕೆಲವರು, ಯಾವಾಗಲೂ ಎಡಬಿಡದೆ ಮಂತ್ರಜಪವನ್ನು ಮಾಡತಕ್ಕವರು ಕೆಲವರು, ಅಹೋರಾತ್ರಿಯು ತಪಸ್ಸು ಮಾಡುತ್ತಿದ್ದವರು ಕೆಲವರು. ಹೀಗೆ ಚಿತ್ರ ವಿಚಿತ್ರವಾದ ಮಹಾಮಹಿಮೆಯುಳ್ಳ ಆ ಋಷಿಗಳೆಲ್ಲರೂ ತಮ್ಮ ತಮ್ಮ ಬ್ರಹ್ಮತೇಜಸ್ಸಿನಿಂದ ಜ್ವಲಿಸುವಂತೆ ಕಾಣುತ್ತಿದ್ದರು. ಒಬ್ಬೊಬ್ಬರು ಯೋಗ ಪರಿಪಾಕವುಳ್ಳವರಾಗಿಯೂ ಏಕಾಗ್ರಚಿತ್ತರಾಗಿಯೂ ಇರುತ್ತಿದ್ದರು. ಧರ್ಮಜ್ಞರಾದ ಈ ಮಹರ್ಷಿಗಳೆಲ್ಲರೂ ತಮಗಿಂತಲೂ ಮೇಲೆ ಧರ್ಮಜ್ಞನೆನಿಸಿಕೊಂಡಿರುವ ರಾಮನ ಬಳಿಗೆ ಬಂದು ಎಚ್ಚರಿಕೆಯಿಂದ ಆತನನ್ನು ಕುರಿತು, ಎಲೈ ಮಹಾರಥನೇ, ಇಂದ್ರನು ದೇವತೆಗಳಿಗೆ ಹೇಗೋ ಹಾಗೆ ನೀನು ಇಕ್ಷ್ವಾಕು ಕುಲಕ್ಕೆ ನಾಥನಾಗಿರುವೆ. ನಿನ್ನ ಕೀರ್ತಿಯು ನಿನ್ನ ಯಶಸ್ಸು ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧಿ ಹೊಂದಿರುವುದು. ಪಿತೃಭಕ್ತಿಯು ಸತ್ಯ ಧರ್ಮಗಳು ನಿನ್ನಲ್ಲಿ ಪುಷ್ಕಲವಾಗಿ ತುಂಬಿರುವವು. ಮತ್ತು ನೀನು ಆಶ್ರಿತ ರಕ್ಷಣವೆಂಬ ಧರ್ಮವನ್ನು ಹಿಡಿದು ಇದುವರೆಗೆ ಅನೇಕರನ್ನು ಅನುಗ್ರಹಿಸಿರುವೆ. ಸಮಸ್ತ ಧರ್ಮಗಳನ್ನು ತಿಳಿದು ಅವುಗಳನ್ನು ಅಕ್ಕರೆಯಿಂದ ನಡೆಸುತ್ತಿರುವ ನಿನ್ನಲ್ಲಿ ನಾವು ಮೊರೆ ಹೊಕ್ಕಿರುವೆವು. ಈಗ ನಮ್ಮದೊಂದು ಪ್ರಾರ್ಥನೆಯುಂಟು. ಆದರೆ ನಿನ್ನಲ್ಲಿಗೆ ಬಂದು ಶರಣಾಗತಿಯನ್ನು ಮಾಡುವುದೇ ನಮ್ಮ ಕಾರ್ಯಸಿದ್ಧಿಗೆ ಸಾಕಾಗಿರುವುದರಿಂದ ನಾವು ನಿನ್ನಲ್ಲಿ ಯಾವುದನ್ನು ಪ್ರಾರ್ಥಿಸಿಕೊಳ್ಳಬೇಕಾದುದೇ ಇಲ್ಲವು. ಹಾಗಿದ್ದರೂ ನಮಗೆ ಈಗ ಉಂಟಾಗಿರುವ ಭಯಾತುರವು ಮಿತಿಮೀರಿ ನಿನ್ನನ್ನು ಪ್ರಾರ್ಥಿಸುವಂತೆ ಮಾಡಿರುವುದು. ಅದಕ್ಕಾಗಿ ನೀನು ನಮ್ಮನ್ನು ಮನ್ನಿಸಬೇಕು. ಎಲೈ ಮಹಾತ್ಮನೇ, ಲೋಕದಲ್ಲಿ ಯಾವ ರಾಜನು ರಾಜ್ಯದ ಉತ್ಪತ್ತಿಯ ಆರನೆಯ ಭಾಗವನ್ನು ರಾಜಾದಾಯ ರೂಪವಾಗಿ ಪ್ರಜೆಗಳಿಂದ ತೆಗೆದುಕೊಳ್ಳುತ್ತಿರುವಾಗಲೂ ಆ ಪ್ರಜೆಗಳನ್ನು ಮಕ್ಕಳಂತೆ ಪ್ರೀತಿಯಿಂದ ರಕ್ಷಿಸದೇ ಇರುವನು, ಆತನು ದೊಡ್ಡ ಅಧರ್ಮಕ್ಕೆ ಪಾತ್ರನಾಗುವನು. ಯಾವ ರಾಜನು ಪ್ರಯತ್ನಪೂರ್ವಕವಾಗಿ ಯಾವಾಗಲೂ ಎಚ್ಚರಿಕೆಯನ್ನಿಟ್ಟು ತನ್ನ ದೇಶದ ಪ್ರಜೆಗಳನ್ನು ತನ್ನ ಪ್ರಾಣದಂತೆಯೂ ಕೊನೆಗೆ ಪ್ರಾಣಕ್ಕಿಂತಲೂ ಪ್ರಿಯರಾದ ಮಕ್ಕಳಂತೆಯೂ ಭಾವಿಸಿ ರಕ್ಷಿಸುತ್ತಿರುವನು, ಅವನು ಚಿರಸ್ಥಾಯಿಯಾದ ಕೀರ್ತಿಯನ್ನು ಪಡೆಯುವುದರಲ್ಲಿ ಸಂದೇಹವಿಲ್ಲ. ಅಂತಹ ರಾಜನು ತನ್ನ ಕಾಲಾನಂತರದಲ್ಲಿ ಬ್ರಹ್ಮಲೋಕವನ್ನು ಸೇರಿ ಅಲ್ಲಿ ಬ್ರಹ್ಮನಿಂದಲೂ ಪೂಜಿಸಲ್ಪಡುವನು. ಎಲೈ ನಾಥನೇ, ರಾಜನು ಪ್ರಜೆಗಳಿಂದ ತೆರಿಗೆಯನ್ನು ತೆಗೆದುಕೊಂಡು ಅದಕ್ಕೆ ಪ್ರತಿಫಲವಾಗಿ ಅವರನ್ನು ಕ್ಷೇಮದಿಂದ ರಕ್ಷಿಸುವುದು ನ್ಯಾಯವೇ ಹೊರತು ಯಾವ ತೆರಿಗೆಯನ್ನು ಕೊಡಲಾರದ ನಮ್ಮಂತಹ ಋಷಿಗಳನ್ನು ರಕ್ಷಿಸುವುದಾದರೂ ಹೇಗೆ ಎಂದು ನೀನು ಶಂಕಿಸಬಹುದು. ಹಾಗೆ ಎಣಿಸಬೇಡ. ನಿನಗೆ ನಮ್ಮಿಂದ ಸಲ್ಲತಕ್ಕ ತೆರಿಗೆಗಳು ಉಂಟು. ಋಷಿಯಾದವನು ಫಲಮೂಲಗಳನ್ನು ತಿಂದು ಕಷ್ಟಪಟ್ಟು ನಡೆಸತಕ್ಕ ಉತ್ತಮ ಧರ್ಮಗಳು ಯಾವುವುಂಟು, ಅವುಗಳಲ್ಲಿ ನಾಲ್ಕನೆಯ ಭಾಗವು ಆಯಾ ದೇಶದ ರಾಜರಿಗೆ ಸೇರಿ ಹೋಗುವುದು. ಆದುದರಿಂದ ಪುರವಾಸಿಗಳಿಗಿಂತಲೂ ಉತ್ತಮವಾದ ಮತ್ತು ಹೆಚ್ಚಾದ ತೆರಿಗೆಯನ್ನು ಸಲ್ಲಿಸತಕ್ಕ ಋಷಿಗಳನ್ನು ರಾಜನು ಧರ್ಮದಿಂದ ಪಾಲಿಸಬೇಕು. ಎಲೈ ರಾಮನೇ, ವಾನಪ್ರಸ್ಥಾಶ್ರಮವನ್ನು ಹಿಡಿದ ಅನೇಕ ಮಹರ್ಷಿಗಳು ಇಲ್ಲಿ ದೊಡ್ಡ ಗುಂಪಾಗಿ ಬಂದಿರುವರು. ಇವರಲ್ಲಿ ಪ್ರಾಯಿಕವಾಗಿ ಎಲ್ಲರೂ ಬ್ರಾಹ್ಮಣರಾಗಿಯೇ ಇರುವರು. ಇವರೆಲ್ಲರಿಗೂ ನಾಥನಾಗಿ ನೀನು ಇರುವಾಗಲೂ ಇವರು ಅನಾಥರಂತೆ ರಾಕ್ಷಸರಿಂದ ಕೊಲ್ಲಲ್ಪಡುತ್ತಿರುವರು. ಇದು ಇಲ್ಲಿಗೆ ಬಂದಿರುವವರ ಶರೀರಗಳನ್ನು ನೋಡು. ಈ ಕಾಡಿನಲ್ಲಿ ಅನೇಕ ರಾಕ್ಷಸರು ಅನೇಕ ವಿಧವಾಗಿ ನಮ್ಮನ್ನು ಬಾಧಿಸಿ ಶರೀರ ಹಿಂಸೆಯನ್ನು ಮಾಡಿ ಕೊಲ್ಲುತ್ತಿರುವರು. ನಮ್ಮ ನಮ್ಮ ದೇಹದಲ್ಲಿರುವ ಗಾಯಗಳನ್ನು ನೋಡಿದರೆ ನಾವು ಇಲ್ಲಿ ಎಷ್ಟು ಕಷ್ಟಪಡುತ್ತಿರುವೆವೆಂದು ನಿನಗೆ ವ್ಯಕ್ತವಾಗುವುದು. ಈ ಕಾಡಿನಲ್ಲಿ ಆಗಾಗ ರಾಕ್ಷಸರು ಗುಂಪು ಗುಂಪಾಗಿ ಬಂದು ಪಂಪಾ ನದಿ ತೀರದಲ್ಲಿಯೂ ಮಂದಾಕಿನಿ ನದಿ ತೀರದಲ್ಲಿಯೂ ಚಿತ್ರಕೂಟದ ತಪ್ಪಲುಗಳಲ್ಲಿಯೂ ವಾಸ ಮಾಡುತ್ತಿರುವ ಋಷಿಗಳಿಗೆ ಎಡಬಿಡದೆ ಉಪದ್ರವವನ್ನು ಕೊಡುತ್ತಿರುವರು. ಹೀಗೆ ರಾಕ್ಷಸರ ಬಾಧೆಯಿಂದ ಋಷಿಗಳಿಗೆ ಉಂಟಾಗತಕ್ಕ ಕಷ್ಟವನ್ನು ನಾವು ನೋಡಿ ಸಹಿಸಲಾರೆವು. ಇದಕ್ಕಾಗಿ ಸರ್ವಲೋಕ ಶರಣ್ಯನಾದ ನಿನ್ನಲ್ಲಿ ಬಂದು ಮೊರೆ ಹೊಕ್ಕಿರುವೆವು. ರಾಕ್ಷಸರ ಕೊಲೆಯಿಂದ ನಮ್ಮನ್ನು ರಕ್ಷಿಸಬೇಕಾದ ಭಾರವು ನಿನಗೆ ಸೇರಿದೆ. ಈ ಲೋಕದಲ್ಲಿ ನಿನ್ನನ್ನು ಬಿಟ್ಟರೆ ನಮಗೆ ಬೇರೆ ಗತಿಯಿಲ್ಲವು. ನಮಗೆ ಈ ರಾಕ್ಷಸರ ಬಾಧೆಯನ್ನು ತಪ್ಪಿಸಿ ನಮ್ಮನ್ನು ರಕ್ಷಿಸು ಎಂದರು. ಹೀಗೆ ಆ ತಪಸ್ವಿಗಳು ಮೊರೆಯಿಡುವುದನ್ನು ಕೇಳಿ ಧಾರ್ಮಿಕನಾದ ರಾಮನು ಅವರೆಲ್ಲರನ್ನೂ ಕುರಿತು, ಎಲೈ ಮಹಾತ್ಮರೇ, ನೀವು ನನ್ನ ವಿಷಯದಲ್ಲಿ ಇಷ್ಟು ಮಟ್ಟಿಗೆ ಹೇಳುವುದು ಉಚಿತವಲ್ಲ. ಯಾವ ವಿಷಯಕ್ಕಾದರೂ ನೀವು ನನಗೆ ಆಜ್ಞೆ ಮಾಡಬೇಕೇ ಹೊರತು ಮಹಾಜ್ಞಾನಿಗಳಾದ ನೀವು ಅತ್ಯಲ್ಪನಾದ ನನ್ನನ್ನು ಪ್ರಾರ್ಥಿಸುವುದೆಂದರೇನು? ನಾನು ಈ ಕಾಡಿಗೆ ಬಂದಿರುವುದು ಸ್ವಕಾರ್ಯಕ್ಕಾಗಿಯೇ ಎಂದು ಭಾವಿಸಿದರೂ ನಿಮ್ಮನ್ನು ರಕ್ಷಿಸುವುದು ನನಗೆ ಸ್ವಕಾರ್ಯವಲ್ಲವೇ? ನಿಮಗುಂಟಾದ ರಾಕ್ಷಸ ಬಾಧೆಯನ್ನು ತಪ್ಪಿಸುವುದಕ್ಕಾಗಿಯೇ ನಾನು ಬಂದಿರುವೆನು. ಪಿತೃವಾಕ್ಯ ಪರಿಪಾಲನವೆಂಬುದು ಕೇವಲ ವ್ಯಾಜ ಮಾತ್ರವೇ, ಅಂದರೆ ನೆಪ ಮಾತ್ರವೇ ಹೊರತು ನಿಮ್ಮ ಇಷ್ಟವನ್ನು ನೆರವೇರಿಸಿಕೊಡಬೇಕಾದುದೇ ನಾನು ಇಲ್ಲಿಗೆ ಬಂದುದಕ್ಕೆ ಮುಖ್ಯ ಕಾರಣವು. ಈ ವನದಲ್ಲಿರುವುದರಿಂದ ನನಗೆ ಅನೇಕ ಮಹಾಫಲಗಳು ಉಂಟಾಗುವುದರಲ್ಲಿ ಸಂದೇಹವಿಲ್ಲ. ಯುದ್ಧದಲ್ಲಿ ಋಷಿಕಂಟಕರಾದ ರಾಕ್ಷಸರನ್ನು ನಿರ್ಮೂಲ ಮಾಡುವುದೇ ನನ್ನ ಮನಸ್ಸಿನ ಮುಖ್ಯ ಅಭಿಲಾಷೆಯು. ಎಲೈ ಮಹಾತ್ಮರೇ, ಹೆಚ್ಚಾಗಿ ಹೇಳಿದುದರಿಂದೇನು? ತಪೋಧನರಾದ ಇಲ್ಲಿನ ಋಷಿಗಳೆಲ್ಲರೂ ಅಣ್ಣ ತಮ್ಮಂದಿರಾದ ನಮ್ಮಿಬ್ಬರ ವೀರ್ಯವನ್ನು ನೋಡಲಿ ಎಂದನು. ಧರ್ಮದಲ್ಲಿಯೇ ನಿಶ್ಚಲವಾದ ಮನಸ್ಸುಳ್ಳ ರಾಮನು ಆ ತಪಸ್ವಿಗಳಿಗೆ ಹೀಗೆ ಅಭಯ ಪ್ರದಾನವನ್ನು ಮಾಡಿ ಅವರಿಂದ ಸತ್ಕೃತನಾಗಿ ಲಕ್ಷ್ಮಣನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಸುತೀಕ್ಷ್ಣಾಶ್ರಮಕ್ಕೆ ಹೋದನು. ಇಲ್ಲಿಗೆ ಆರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.